ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಸ್ವಾಗತ. ಭಾಳಷ್ಟು ವರ್ಷಗಳ ಹಿಂದಿನ ಒಂದು ಕಥೆಯನ್ನು ಹೇಳ್ತೇನೆ. ಸುಮಾರು ಹದಿನೈದು ವರ್ಷಗಳ ದುರಂತ ಅಂತ್ಯದ ಒಂದು ಕತೆ. ನಮ್ಮೆಲ್ಲ ನೋಡಿದ್ದೇವೆ, ಸಾಕಷ್ಟು ತಿಳ್ಕೊಂಡಿದ್ದೇವೆ. MANGALURU ವಿಮಾನ ದುರಂತ ನಮಗೆಲ್ಲರಿಗೂ ಕೂಡ ಗೊತ್ತು. ಭಾಳಷ್ಟು ಭಯಾನಕವಾದಂತಹ ಒಂದು ದುರಂತ ನಡೆದಿದ್ರೆ ಅದು MANGALURU ವಿಮಾನ ಅಪಘಾತ. ಆ ಒಂದು ದುರಂತದ ಸ್ಥಳ ನಮಗೆಲ್ಲರಿಗೂ ಕೂಡ ಮೈಯನ್ನು ಜುಮ್ ಅನಿಸ್ಬಿಟ್ಟಿತ್ತು ಅವತ್ತು. ಇಪ್ಪತ್ತೆರಡು ಮೇ ಎರಡು ಸಾವಿರದ ಹತ್ತರ ಕತೆ ಇದು. ದುಬೈ MANGALURU ಮಾರ್ಗದ Air India Express flight eight one two Boeing three seven three eight hundred V T A X V ವಿಮಾನ ಇಳಿಸುವಂತಹ ಸಂದರ್ಭದಲ್ಲಿ ಪೈಲಟ್ ಮಾಡಿದಂತಹ ಅವಘಡಕ್ಕೆ ಅವತ್ತು ಸುಮಾರು ನೂರ ಐವತ್ತೆಂಟು ಜನ ತಮ್ಮ ಜೀವವನ್ನು ಕಳೆದುಕೊಂಡಿದ್ರು. ಅದರಲ್ಲೂ ಕೂಡ ಎಂಟು ಮಂದಿ ಪವಾಡ ಸದೃಶ್ಯವಾಗಿ ಅವತ್ತು ಪಾರಾಗಿದ್ರು. ಅವತ್ತಿನ ದುರಂತ ನಮಗೆಲ್ಲರಿಗೂ ಗೊತ್ತಿದ್ದಂತಹ ದುರಂತ. ಸಾಕಷ್ಟು ಮಂದಿ ತಮ್ಮ ಜೀವವನ್ನು ಕಳೆದುಕೊಂಡರು. ಇವತ್ತಿಗೂ ಅವರ ಕುಟುಂಬ ನರಳ್ತಾ ಇದ್ದಾರೆ, ತಮ್ಮವರನ್ನ ಕಳೆದುಕೊಂಡು ನೋವಿನಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ. ಆದರೆ ಅವರನ್ನೆಲ್ಲ ಬೇರೆ ಬೇರೆ ಕಡೆ ನಾವು ಸಂದರ್ಶನದಲ್ಲಿ ನೋಡಿದ್ದೇವೆ, ಒಂದಷ್ಟು ವಿಚಾರಗಳೆಲ್ಲ ಹೇಳಿದ್ದಾರೆ, ಮನೆಯವರು ಕೂಡ ತಮ್ಮ ನೋವುಗಳನ್ನು ವ್ಯಕ್ತಪಡಿಸಿದ್ದಾರೆ. ಅವತ್ತು ವಿಮಾನ ದುರಂತ ಆಗಿರುವಂತಹ ಸಂದರ್ಭದ ಜಾಗ ಇದೇ ಜಾಗದಿಂದ, ಅಂದರೆ ನಿಮಗೆ ಕಾಣ್ತಾ ಇರ್ಬೋದು, ಆ ಮೇಲ್ಗಡೆ ಭಾಗದಿಂದ ವಿಮಾನ ಜಾರ್ಕೊಂಡು ಬರುತ್ತೆ. ಇಲ್ಲಿ ಏನು ಕಾಣ್ತಾ ಇದೆ ಈ ಕರೆಂಟ್ ಲೈನ್ಗಳು, ಆವಾಗ ಇದಕ್ಕೆಲ್ಲ ಹೊಡ್ಕೊಂಡು ಇದನ್ನೆಲ್ಲ ತಗೊಂಡು ಈ ಜಾಗದ ಮೂಲಕ ನೋಡಿ, ಇಲ್ಲೊಂದು ಜಾಗ ಕಾಣ್ತಾ ಇದೆಯಲ್ಲ, ಈ ಜಾಗದ ಮೂಲಕ ಕೆಳಗಡೆ ಜಾರ್ಕೊಂಡು ಹೋಗಿರುವಂತಹ ಒಂದು ದುರಂತವಾದಂಥ ಸ್ಥಳ. ಈ ಜಾಗದಲ್ಲಿ ಅವತ್ತೊಂದು ಮಾರ್ಬಲ್ ಮೂಲಕ ಒಂದಷ್ಟು ಜನರನ್ನು, ಅವರ ಹೆಸರು ಅಂದರೆ ದುರಂತಕ್ಕೀಡಾದವರು ಅವತ್ತು ಯಾರೆಲ್ಲ ತಮ್ಮ ಜೀವನ ಕಳೆದುಕೊಂಡಿದ್ದಾರೋ ಅವರಿಗೆಲ್ಲ ಒಂದು ಗೌರವ ಕೊಡುವ ನಿಟ್ಟಿನಲ್ಲಿ ಒಂದು ಮಾರ್ಬಲ್ ಮೂಲಕ ಅವರ ಹೆಸರುಗಳನ್ನು ಹಾಕಿ ಒಂದು ಗುರುತಿಸುವಂತಹ ಕೆಲಸ ಆಗಿತ್ತು. ಜೊತೆಗೆ ಅವರ ಕುಟುಂಬದವರು ಬಂದು ಇಲ್ಲಿ ಆವಾಗ ಒಂದು ತಮ್ಮವರನ್ನು ಕಳೆದುಕೊಂಡಿರುವ ನೋವಿನಲ್ಲಿ ಹೂವು ಬಂದು ಇಡೋದು ಇದನ್ನೆಲ್ಲ ಮಾಡ್ತಾ ಇದ್ರು. ನೋಡಿದರೆ ಇವತ್ತು ನೋಡಿ ಯಾವ ಥರ ಇದೆ ಈ ಪರಿಸ್ಥಿತಿ. ಒಂದು ಬೋರ್ಡು ಕೂಡ ಇಲ್ಲಿ ಇಲ್ಲ. ಎಲ್ಲೋ ಒಂದು ಕಡೆ ಅವ್ರನ್ನ ದಫನ ಮಾಡಿದ್ದಾರೆ. ಪಲ್ಗುಣಿ ಕೂಳೂರು ಹತ್ರ ಬರುತ್ತೆ. ಅಲ್ಲಿ ಆ ಸ್ಥಳದಲ್ಲಿ ಕೂಳೂರಿನಲ್ಲಿರುವಂತಹ ಆ ಪ್ಲೇಸ್ನಲ್ಲಿ ಅವರನ್ನು ಒಂದು ಅವರ ದಫನವನ್ನು ಮಾಡಿ ಅಲ್ಲಿ ಅವರ ಕುಟುಂಬಸ್ಥ ವರ್ಷಕ್ಕೊಮ್ಮೆ ಬಂದು ಹಾಗೋ ಹೀಗೋ ಬಂದು ಹೂವಿನ ಮಾಲೆಯನ್ನು ಡಿ ಸಿ ಹಾಕೋದು ಅಥವಾ ರಾಜಕಾರಣಿಗಳು ಹಾಕೋದು ಎಲ್ಲ ಆಗ್ತದೆ. ಆದರೆ ಈ ಜ ಈ ಸ್ಥಳ ಆ್ಯಕ್ಚುಲಿ ನಿಜವಾದ ಸ್ಥಳ ಅಂದರೆ ಇದೆ. ಇಲ್ಲಿ ಏನಾದರೂ ಒಂದು ಆಗಬೇಕು. ಯಾಕಂತ ಹೇಳಿದರೆ ಇಂತಹ ಜಾಗವನ್ನು ಹೀಗೆ ಕಾಡು ಬಿಟ್ಟು ಅವತ್ತು ವಿಮಾನ ಬಿದ್ದ ಜಾಗವೇ ಅಲ್ಲ ಅನ್ನುವ ಥರ ಕಾಣ್ತಾ ಇದೆ. ನೂರ ಐವತ್ತೆಂಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂದರೆ ಅದನ್ನು ಸಣ್ಣ ವಿಷಯ ಖಂಡಿತವಾಗಿ ಸಹ ಅಲ್ಲ. ಹಾಗಾಗಿ ನಮ್ಮ ಜೊತೆ ಇವತ್ತು ಸ್ಥಳೀಯರಿದ್ದಾರೆ, ಶೋಧನವರು. ಶೋಧನವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ, ಆರಾಮ ಸರ್, ಹೇಗಿದೆ?
ಎಲ್ಲ ಕೆಲಸದಲ್ಲೇ ಇದ್ರು ಶೋಧನವರು. ಹಾಗೆ ನಾವು ಅವ್ರನ್ನ ಕರೆಸಿದ್ವಿ. ಸರ್, ಇಲ್ಲಿಯ ಮಾಹಿತಿ ನಮಗೆ ಹೇಳಿ, ಯಾವ ಥರ ಆಯಿತು ಅವತ್ತಿನ ದುರಂತ ಅಂತ. ಇವರು ಪ್ರತ್ಯಕ್ಷ ಸಾಕ್ಷಿಗಳು, ಇವರೆಲ್ಲ ಇವರೆಲ್ಲ ನೋಡಿದ್ದಾರೆ ಅವತ್ತಿನ ಒಂದು ದುರಂತ ಸಮಯಕ್ಕೆ, ಇವರೆಲ್ಲ ಸಾಕ್ಷಿಗಳು. ಸರ್, ಅವತ್ತು ಏನಾಯಿತು ನಿಮಗೆ ಗೊತ್ತಿದ್ದಾಗೆ?
ನನ್ಗೆ ಗೊತ್ತಿದ್ದಾಗೆ ನಾನು ಬೆಳಿಗ್ಗೆ ಬೆಳಿಗ್ಗೆ ಹಲ್ಲುಜ್ಜುವಾಗ ಹೊಗೆ ಕಾಣ್ತಾ ಇದೆ. ನಮ್ಮ ಮನೆ ಇಲ್ಲೇ ಒಂದು ಒಂದು ಕಿಲೋಮೀಟರ್ ದೂರದಲ್ಲಿದೆ.
ಓಕೆ, ಒಂದು ಕಿಲೋಮೀಟರ್ ದೂರದಲ್ಲಿ ನಿಮ್ಮ ಮನೆ.
ದೂರದಲ್ಲಿ ನಮ್ಮ ಮನೆ ಇದೆ, ದೇವಸ್ಥಾನಕ್ಕಿಂತ ಸ್ವಲ್ಪ ಮುಂದೆ.
ಓಕೆ.
ಹೊಗೆ ಕಾಣ್ತಾ ಇದೆ. ಏನೋ ದೊಡ್ಡ ಮಟ್ಟದಲ್ಲಿತ್ತು.
ಹಾಂ.
ನನ್ನ ಮನೆಯಲ್ಲೆಲ್ಲ ಅಪ್ಪನೆಲ್ಲ ಕರೆದು ವಿಷಯ ಎಲ್ಲ ಇಲ್ಲಿ ಅವರಿಗೆಲ್ಲ ಫೋನ್ ಮಾಡುವಾಗ ಫ್ಲೈಟ್ ಬಿತ್ತ ಅಂತ ಹೇಳಿದರು.
ಓಕೆ.
ತಕ್ಷಣ ಈ ರೋಡ್ ಇಷ್ಟು ಅಗಲ ಇರಲಿಲ್ಲ.
ಸಣ್ಣ ರೋಡು.
ನಿಜವಾಗಿ ರೋಡು ಇಷ್ಟು ವ್ಯವಸ್ಥೆ ಇದ್ದರೆ ಅದು ಎಷ್ಟೋ ಜೀವ ಉಳಿತಿತ್ತು.
ಹಾಂ
ಅದರಲ್ಲಿ ಸಣ್ಣ ರೋಡ್ ಇತ್ತು.
ಹಾಂ.
ಅವರದ್ದು ನಿಮ್ಮದು ಫೈರ್ ಸರ್ವಿಸ್ ಎಲ್ಲ ಬರಲಿಕ್ಕೆ ಆಗಲಿಲ್ಲ. ಬಂದು ಅಲ್ಲೇ ನಿಂತು ಆಚೆಯಿಂದ ಬಂದು ಅಲ್ಲಿದೆ ಆಯಿತು, ಬರಲಿ ಈಚೆ ಬರಲಿಕ್ಕೆ ಆಗಲಿಲ್ಲ.
ಓಕೆ. ಹಾಂ.
ಮತ್ತು ಭಾರಿ ಕಷ್ಟಪಟ್ಟು ಸಣ್ಣ ಫೈರ್ ಸರ್ವಿಸ್ ಬಂತು. ಏರ್ಪೋರ್ಟ್ನ ದೊಡ್ಡ ಫೈರ್ ಸರ್ವಿಸ್ ಬರಲಿಕ್ಕೆ ಆಗಲಿಲ್ಲ ಇಲ್ಲಿಗೆ.
ಓಕೆ.
ಮತ್ತು ನಾವೆಲ್ಲಿ ಇಲ್ಲಿ ಬರುವಾಗ ಇಲ್ಲಿ ಇಲ್ಲಿ ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಇದು ಈಗ ಇರಲಿಲ್ಲ ಆ ಪೊಸಿಷನ್. ಆ ಸಣ್ಣ ರೋಡ್ ಇತ್ತು.
ಹಾಂ.
ಅಲ್ಲಿಂದ ಮೇಲಿಂದ ಬಂದ ಒಂದು ರೋಡಲ್ಲೇ ಬಂದಾಗಿತ್ತು. ಅದು ಬೆಂಕಿ ಬೆಂಕಿಯಿಂದ ಹುರ್ಕೊಂಡು ಬಂದದಲ್ಲ.
ರೋಡಲ್ಲೇ. ಹಾಂ, ಬೆಂಕಿ ಹೊತ್ತು
ಈಚೆ ನೋಡುವಾಗ ಒಂದು ರೋಡ್ ಮಾಡಿಕೊಂಡು ಬಂದಾಗಿತ್ತು. ಅದು ಬಂದು ಅದು ಕೆಳಗೆ ಹೊಂಡಕ್ಕೆ ಬಿತ್ತು.
ಬೆಂಕಿ, ಹೌದಲ್ಲ.
ನಮಗೆ ಇಲ್ಲಿ ನಿಲ್ಲಿಕ್ಕೆ ಆಗಲಿಲ್ಲ, ಅಷ್ಟು ಉರಿತಿತ್ತು.
ಹಾಂ, ಹೊತ್ತಿ ಉರಿತಿತ್ತು.
ಅವತ್ತು ಉರಿತಿತ್ತು. ಮತ್ತು ಡಾಕ್ ಅದು ಕೆಳಗೆ ಈ ಪೊಸಿಷನ್ದ ಬಂದಿದೆ ಸರ್.
ಯಾವ ಜಾಗದಲ್ಲಿ ಸರ್? ಇಲ್ಲೇ ಕೆಳಗೆ.
ಸ್ಟ್ರೈಟ್ ಬಂದು ಈ ಕಂಬ ಪೋಲ್ ಸಮೇತ ಇಲ್ಲೇ ಇತ್ತು, ಇಲ್ಲಾಂದರೆ ಸ್ವಲ್ಪ ಈಚೆ ಇತ್ತು.
ಹಾಂ, ಮೇಲಿಂದ ಬಂದಿದೆ. ಹಾಂ, ಇದೆ ಕರೆಂಟ್ ಕಂಬ.
ಅದು ಕಟ್ ಮಾಡಿ ಸೀದಾ ಈ ಪೊಸಿಷನ್ ಕೆಳಗೆ ಹೋಗಿದೆ.
ಹಾಂ, ಇದರಲ್ಲಿ ಇದರಲ್ಲಿ ಹೋಗಿ ಇದರಲ್ಲಿ ಹೋಗಿದೆ ಅಲ್ಲ.
ತುಂಬ ಹೊಂಡ ಇದೆ ಸರ್. ಹಾಂ, ಕೆಳಗೆ ಹೊಂಡ ಇದೆ.
ಓಕೆ, ಹೋಗೋಣ ಮೇಲೆ.
ಹಾಂ, ಬನ್ನಿ ಸರ್. ಈಗ ಗೊತ್ತಾಗ್ತಾ ಇಲ್ಲ ಯಾವ ಪೊಸಿಷನ್. ಈಗೆಲ್ಲ ವೀಕ್ಷಣೆ ಅಂತ ಮಾಡಲಿಕ್ಕೆ ಬರ್ತಾರೆ.
ಹಾಂ, ಅವರಿಗೆ ಎಕ್ಸಾಕ್ಟ್ ಪ್ಲೇಸ್ ಗೊತ್ತಿಲ್ಲ.
ಯಾವ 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 ಪ್ಲೇಸ್ ಎಲ್ಲ ನೋಡಿಕೊಂಡು ಹೋಗಿ ಫೋಟೋ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಓ, ಇದು ಇದೇನು ಸರ್? ಇದು ಇದೆಲ್ಲ ಅವತ್ತು ಇತ್ತಾ?
ಇದೆಲ್ಲ ಮತ್ತೆ ಕಾಂಕ್ರೀಟ್ ಆಯ್ತಲ್ಲ ಸರ್, ಇದು ಅಗಲ ಆಯ್ತಲ್ಲ ಸರ್.
ಕಾಂಕ್ರೀಟ್ ಹಾಕಿದ್ದು. ಹಾಂ, ಆವಾಗದ್ದು ಇದೆಲ್ಲ ತೆಗೆದು ಹಾಕಿದ್ದು.
ಆಮೇಲೆ ರೋಡಿದ್ದೆಲ್ಲ ವ್ಯವಸ್ಥೆ ಆಯ್ತು ಸರ್.
ಹಾಂ, ಹಾಗಾದರೆ ಈ
ತುಂಬ ಕೆಳಗಿತ್ತು. ಅಲ್ಲಿ ಕೆಳಗೆ ಇದಿದೆ, ಟ್ರ್ಯಾಕ್ ಇದೆ ನಮ್ಮದು, ರೈಲ್ವೆ ಟ್ರ್ಯಾಕ್ ಇದೆ.
ರೈಲ್ವೆ ಟ್ರ್ಯಾಕ್. ಹಾಂ
ಹಾಂ, ಅದಕ್ಕಿಂತ ಸ್ವಲ್ಪ ಮೇಲೆ ಉರಿತಿತ್ತು ಸರ್.
ಹಾಂ,
ಆ ಪೊಸಿಷನ್ ಎಲ್ಲ ಉರಿದಿತ್ತು ಒಂದು ಸದಾ.
ಇದೆಲ್ಲ ಇದೆಲ್ಲ ಉರಿದು ಹೋಗಿರುವಂತಹ ಜಾ ಭಾಗವಾ?
ಹಾಂ, ಉರಿದು ಉರಿದು ಹೋಗಿದೆ. ಇದೆಲ್ಲ ತುಂಬ ಕೆಳಗೆ ಉರಿದು ಹೋಗಿದ್ದಂಥ ಜಾಗ.
ಹಾಂ, ಉರಿದು ಹೋದಂತಹ ಜಾಗ ಇದು. ಇದೆಲ್ಲ ಇದೆಲ್ಲವೂ ಕೂಡ.
ಮತ್ತು ಎಲ್ಲ ಊರಿನವರೆಲ್ಲ ಬಂದರು, ಆಚೆಯಿಂದ ಎಲ್ಲ ಬಂದರು ತುಂಬ ಮಂದಿ, ಒಂದು ಮೂರ್ನಾಲ್ಕು ಮಂದಿ ಎಲ್ಲ ಎತ್ತುವಂಥ ವ್ಯವಸ್ಥೆ ಆಯಿತು.
ಹಾಂ ಹಾಂ. ಓಕೆ,
ಮತ್ತು ಎಲ್ಲ ಊರಿನವರಂದರೆ ಸಾಧಾರಣ ಇಲ್ಲಿ ಒಂದು ಒಂದು ಒಂದೂವರೆ ಸಾವಿರ ಒಂದು ಸ್ಪಾಟಲ್ಲಿ ಒಂದು ಅರ್ಧ ಗಂಟೆಯಲ್ಲಿ ಅಷ್ಟು ಜನ ಸೇರಿದ್ದಾರೆ.
ಒಂದೂವರೆ ಸಾವಿರ ಜನರಷ್ಟು ಸೇರಿಬಿಟ್ಟಿದಾರಲ್ಲ.
ಅಷ್ಟು ಜನ ಸೇರಿದ್ದಾರೆ ಬಂದು ಎಲ್ಲರಿಗೂ ಗೊತ್ತಾಯ್ತಲ್ಲ ಸರ್.
ಹಾಂ
ಡಾಕ್ಟ್ರೆಲ್ಲ ಬಂದರು, ನಮ್ಮ ನವೀನ್ ಚಂದ್ರ ಡಾಕ್ಟ್ರ್ ಇದ್ದರು ಬಚ್ಪೇದ್ದು ಧರ್ಮಾಸ್ಪತ್ರೆ, ಅವರೆಲ್ಲ ಬಂದರು.
ಹಾಂ,
ಆದರೆ ಏನು ಮಾಡಲಿಕ್ಕೆ ಆಗಲಿಲ್ಲ. ಉರಿತು ಅಂದರೆ ಹತ್ತಿರ ಹೋಗ್ಲಿಕ್ಕೆ ಆಗ ಇಷ್ಟೇ ಇಷ್ಟೇ ಇಷ್ಟಕ್ಕಿಂತ ಮುಂದೆ ಹೋಗ್ತಾ ಇರ್ಲಿಕ್ಕೆ ಆಗಲಿಲ್ಲ.
ಅಂದರೆ ಹತ್ತಿರ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ವಾ? ಇಲ್ಲಿ ಎಲ್ಲಿ ಪಾರ್ಟ್ಸ್ ಇತ್ತು? ಇಲ್ಲೆಲ್ಲ ಇತ್ತಾ ಬಿದ್ದುಕೊಂಡು?
ಇಲ್ಲ ಇಲ್ಲ ಸರ್, ಸೀದಾ ಕೆಳಗೆ ಸೀದಾ ಅದು ರೆಕ್ಕೆ ಎಲ್ಲ ಈ ಎಲ್ಲ ಸಣ್ಣ ಗಿಡವನ್ನು ರೆಕ್ಕೆ ಕಟ್ ಮಾಡ್ಕೊಂಡು ಹೋಗಿದೆ ಸೀದಾ ಸೀದಾ ಹೋಗಿ ಅಲ್ಲಿ ಒಂದು ಬಿದ್ದು ಉರಿತಾ ಇತ್ತು ಸರ್.
ಕೆಳಗೆ. ಹಾಂ ಹಾಂ, ಕಟ್ ಮಾಡಿಕೊಂಡು. ಇಲ್ಲಿ ನಿಮಗೆ ಇಲ್ಲಿಂದ ಬೆಂಕಿ ಕಾಣ್ತಾ ಇತ್ತಾ?
ಬೆಂಕಿ ಕಾಣ್ತಾ ಇತ್ತು, ಇದು ಸಹ ಕಾಣ್ತಾ ಇತ್ತು.
ಹಾಂ,
ಆದರೆ ಹತ್ತಿಗೆ ಹೋಗ್ಲಿಕ್ಕೆ ಆಗ್ ಆಗ್ತಿರ್ಲಿಲ್ಲ, ಯಾಕಂದರೆ ಅಷ್ಟು ಉರಿತಿತ್ತು ಸರ್.
ಆಗ್ತಾ ಇರಲಿಲ್ಲ. ಈ ಅಂದರೆ ಇಲ್ಲಿಂದ ಎಷ್ಟು ದೂರ ಇರ್ಬೋದು ಸುಮಾರು?
ಒಂದು ಐವತ್ತು ಮೀಟರ್ ಇರ್ಬೋದು, ಐವತ್ತು.
ಐವತ್ತು ಮೀಟರ್ ಅಂದರೆ ಸೊ ಅಲ್ಲೇ.
ಓ, ಅಲ್ಲೇ ಅಲ್ಲೇ ಕಾಣ್ತಿತ್ತು, ಇಲ್ಲಿ ಕಾಣ್ತಿತ್ತು. ಇಲ್ಲಿ ನಮಗೆ ನಿಲ್ಲಿಕ್ಕೆ ಸಾಕ್ತಾ ಇರಲಿಲ್ಲ, ಅಷ್ಟು ಉರಿ ಅಷ್ಟು ಉರಿ ಇತ್ತು ಉರಿ ಇತ್ತು.
ಹಾಂ, ಅಷ್ಟು ಬೆಂಕಿ ಅಷ್ಟು ಬೆಂಕಿ ಉರಿತಾ ಇತ್ತಲ್ಲ.
ಹಾಂ, ಹಾಗೆ ಇತ್ತು, ಹಾಗೆ
ಆಮೇಲೆ ನೀವು ಯಾರನ್ನಾದ್ರೂ ನಿಮಗೆ ಜೀವದ ಇದರಲ್ಲಿ ಕೂಗುದೆಲ್ಲ ಕೇಳ್ತಾ ಆಯ್ತಾ?
ಕೇಳ್ತಿತ್ತು ಸರ್, ಬೊಬ್ಬೆ ಎಲ್ಲ ಕೇಳ್ತಿತ್ತು.
ಒಬ್ಬೆ ಕೇಳ್ತಾ ಆಯ್ತಾ?
ತುಂಬ ಕೇಳಿ ಬೇರೆ ಬೇಜಾರದ ವಿಷಯ ಸರ್.
ಮಕ್ ಮಕ್ಕಳೆಲ್ಲ ಸರ್?
ಯಾಕೆಂದ್ರೆ ನಮ್ಮದು ವ್ಯವಸ್ಥೆ ಕರೆಕ್ಟ್ ಇದ್ದರೆ, ಇಂಥ ಈಗದ್ದು ವ್ಯವಸ್ಥೆ ಆಗದೆ ಇದ್ದರೆ, ಫೈರ್ ಸರ್ವಿಸ್ ಎಲ್ಲ ಎಲ್ಲ ವ್ಯವಸ್ಥೆ ದೊಡ್ಡ ಮಟ್ಟದಲ್ಲಿ ಇದ್ದರೆ ಅದನ್ನು ಉಳಿಸ್ಬೋದಿತ್ತು ಸರ್, ತುಂಬ ಜೀವ ಉಳಿಸ್ಬೋದಿತ್ತು.
ತುಂಬ
ಯಾಕಂದರೆ ಹೊರಗಡೆ ಬರಲಿಕ್ಕೆ ಆಗದೆ ಒಂದು ಎರಡು ಮೂರು ಜೀವ ಉಳಿದದ್ದು ಅದು ರಟ್ಟಿಕೊಂಡು ಏನೋ ಹೊರಗಡೆ ಹೇಗೋ ಬಿದ್ದಿದ್ದಾರೆ. ದಾ ಇದು ಡೋರ್ ಓಪನ್ ಆಗಿ ಬಿದ್ದ ಸ್ಪಾಟಲ್ಲಿ ಡೋರ್ ಏನು ಓಪನ್ ಆಯ್ತಾ ಏನೋ ನೋಡ್ಲಿಕ್ಕೆ ಗೊತ್ತಿಲ್ಲ ನಮ್ಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಓಪನ್ ಆಗಿರ್ಬೋದು.
ಹಾಂ, ರಟ್ಟಿ ರ ಓಕೆ. ಹಾಂ
ಆಗ ರಟ್ಟಿದ ಜೀವ ಎಲ್ಲ ಉಳಿದಿರ್ಬೇಕು ಹೊರತು
ನೀವು ಕಾರ್ಯಾಚರಣೆಗೆ ತಕ್ಷಣ ಇಳಿದಿದ್ದೀರಾ?
ನಾವು ಇಲ್ದಿದ್ದೇವೆ. ನಾವೆಲ್ಲ ಎಲ್ಲ ಕಾರ್ಯಕರ್ತರು ಬನ್ನಿ. ಆದರೆ ಎಂಥ ಆ ಸ್ಪಾಟಲ್ಲಿ ನಮಗೆ ಏನು ಕಾರ್ಯಾಚರಣೆ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ ಸರ್. ಯಾಕಂದರೆ ಉರಿತಾ ಇತ್ತು, ಇಲ್ಲಿಂದ ಕೆಳಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಫೈರ್ ಸರ್ವಿಸ್ ಬಂದ ಮೇಲವೇ ನಾವು ನೀರೆಲ್ಲ ಹಾಕಿ ಸ್ವಲ್ಪ ತನ್ನ ಆದಮೇಲೆ ಎಲ್ಲ ಬಾಡಿ ಎಲ್ಲ ತೆಗೆದದ್ದು ಸರ್.
ಇದು ಮಕ್ಕಳ ಆರ್ತನಾದ ಏನಾದ್ರು ಕೇಳ್ತಾ ಇತ್ತು ಸರ್? ಸಣ್ಣ
ಮಕ್ಕಳು ಸರ್ ಕೇಳ್ತಿತ್ತು ಸರ್, ಅದೆಲ್ಲ ಮೀಡಿಯಲ್ಲಿ ಲಾಸ್ಟ್ ಟೈಮ್ ಸಹ ಬಂದಿದೆ, ಮಕ್ಕಳೆಲ್ಲ ಬೊಬ್ಬೆ ಆಗ್ತಿತ್ತು, ಅದೆಲ್ಲ ಕೇಳ್ತಿತ್ತು ಸರ್.
ಮಕ್ಕಳದ್ದು ಕೇಳ್ತಿತ್ತು.
ಹ್ಞೂ ಮತ್ತು ಎಲ್ಲ ಉರಿದು ಉರಿ ಬೆಂಕಿ ಎಲ್ಲ ಉರಿಸಿ ಇದು ನಂದಿದ ಮೇಲೆ ಸ್ವಲ್ಪ ಕಾರ್ಯಾಚರಣೆ ಸರ್.
ಏನು ಮಾಡದ ಸ್ಥಿತಿಯಲ್ಲಿ
ಈ ಪೊಸಿಷನ್ ಈಗ ಮಾತ್ರ ನೋಡ್ಲಿಕ್ಕೆ ಗೊತ್ತಾಗೋದಿಲ್ಲ, ಯಾಕಂದರೆ ಇಷ್ಟು ಗುಡ್ಡ ಎಲ್ಲ ಬಂದಿದೆ.
ಅಂದರೆ ಹಾಂ ಹ್ಞೂ ಇದು ಯಾ ಆ್ಯಕ್ಚುಲಿ ಈ ಜಾಗ ಯಾರ್ದು ಸರ್?
ಮತ್ತು ಇದು
ಅಂದರೆ ಇದು ಸರ್ಕಾರಿ ಜಾಗವೋ? ಯಾಕೆ ಈ ಕಾಡು ಬಿಟ್ಟದ್ದು ಯಾಕೆ? ಇದು ಸರ್ಕಾರಿ ಜಾಗವೋ ಅಥವಾ ಖಾಸಗಿಯವರ ಜಾಗವೋ?
ಅಲ್ಲ ಅಲ್ಲ ಖಾಸಗಿ ಜಾಗ ಸರ್, ಇಲ್ಲಿಂದ ಅಲ್ಲಿಂದ ಖಾಸಗಿ ಜಾಗ.
ಖಾಸಗಿ
ಈಗ ನಮ್ಮದು ಇಲ್ಲಿ ಮೇಲೆಯಿಂದ ಇದು ಕೂಡ ಏರ್ಪೋರ್ಟ್ ಹತ್ತಿರ ಕೂಡ ಇದು ಖಾಸಗಿ ಜಾಗ. ಆದರೆ ಹಾಂ ಆದರೆ ಇಲ್ಲಿಂದ ನಾವು ಏನು ನಮಗೆ ಒಂದು ಮರ ಕಡಿಲಿಕ್ಕೆ ಬಿಡ್ತಾ ಇಲ್ಲ.
ಖಾಸಗಿ ಜಾಗ. ಓ, ಇದು ಖಾಸಗಿ ಜಾಗವ ಇದೆಲ್ಲ?
ಯಾಕೆಂದರೆ ಮರ ಕಾಡ್ಲಿ ಯಾವುದಾದ್ರೂ ಒಂದು ಕಟ್ಟಿಗೆಗೆ ಕೂಡ ಬಂದರೂ ಕೂಡ ಯಾವ್ದು ಡಿಪಾರ್ಟ್ಮೆಂಟ್ ಬರ್ತದೆ, ಇಲ್ಲ ನೀವು ಮುಟ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಮಣ್ಣು ಅಗೆಯಲಿಕ್ಕೆ ಅಂತೂ ಬಿಡುವುದಿಲ್ಲ, ನಮ್ಗೆ ಏರ್ಪೋರ್ಟಿಗೆ ಪ್ರಾಬ್ಲಮ್ ಆಗ್ತದೆ ಅಂತ. ನಾವೆಲ್ಲ ಊರಿನವ್ರು ಸೇರಿ ನೀವೆಲ್ಲ ಎಕ್ವೈರ್ ಮಾಡಿ, ಎಲ್ಲ ನಮಗೆ ಎಷ್ಟು ಅದು ಅದರಲ್ಲಿ ಎಷ್ಟು ಉಂಟು ಅದನ್ನು ನಾವು ಕೊಡಿ, ಮತ್ತು ನಾವು ನಿಮ್ಮ ಮುಟ್ಟುವುದಿಲ್ಲ ಅಂತ ಹೇಳಿ ಇಲ್ಲ, ಎಕ್ವೈರ್ ಮಾಡಲಿಕ್ಕೆ ಬರೋದಿಲ್ಲ, ಎಕ್ವೈರ್ ಮಾಡೋದಿಲ್ಲ ಅವರು.
ಅಂದರೆ ನಿಮಗೆ ಸುತ್ತಮುತ್ತವರಿಗೆ ಸಮಸ್ಯೆನೇ ಇದೀಗ?
ಸಮಸ್ಯೆನೇ ಇದೆ ಸರ್ ನಮಗೆ. ಇದು ಇದೊಂದು ಸಮಸ್ಯೆ. ಇದು ಲಾಸ್ಟ್ ಟೈಮ್ ಹೀಗೆ ಆಯಿತು, ಇಷ್ಟು ಮಂದಿ ತೀರು ಹೋದರು, ಅಲ್ಲಿ ಒಂದು ಏನಿಲ್ಲ, ಅಲ್ಲಿ ಒಂದು ದೊಡ್ಡ ಇದು ಹಾಕಿದರು, ಅವ್ರದ್ದು ಹೆಸರು ಎಲ್ಲ ಹಾಕಿದರು.
ಹಾಂ,
ಆ ಪಾರ್ಟಿಯವರೆಲ್ಲ ಒಮ್ಮೆ ಅವರ ವರ್ಷಕ್ಕೆ ಆ ಬರ್ತ್ಡೇಗೆ ಏನು ಬಂದು ಸ್ವಲ್ಪ ಹಾರ ಹಾಕ್ಕೊಂಡು ಅವರಿಗೆಲ್ಲ ಕೈ ಮುಗಿದು ಒಂದು ನೆನಪು ಮಾಡ್ಕೊಂಡು ಹೋಗ್ತಿದ್ರು. ಅದು ಕೂಡ ಇಲ್ಲದಾಗೆ ಆಗಿದೆ.
ಯಾರು ಅದನ್ನು ತೆಗೆದದ್ದು ಅಲ್ಲಿಂದ?
ಏನಾಗಿದೆ ಏನಂತ ಗೊತ್ತಿಲ್ಲ ಸರ್. ಎಲ್ಲಿತ್ತು ಮಾರ್ಬಲಲ್ಲಿ ಮಾಡಿದರು, ಹೆಸರೆಲ್ಲ ಹಾಕಿ, ಅದು ಕೂಡ ಅದು ಕೂಡ ಇಲ್ಲ, ಏನು ಹಾಗೆ ಆಗಿದೆ.
ಹಾಂ, ಅದನ್ನು ತಗೊಂಡು ಹೋಗಿದ್ದಾರೆ. ಎಂಥ ಅವಸ್ಥೆ ಮಾರ್ರೆ, ಛೇ.
ಮತ್ತು ನಮಗೆ ಏರ್ಪೋರ್ಟಿಂದ ನೀರೆಲ್ಲ ತುಂಬ ಬರ್ತಾಯಿದೆ ಸರ್. ಯಾಕಂದರೆ ಅವರು ಮಳೆಗಾಲದಲ್ಲಿ ಸ್ಟೋರೇಜ್ ಇಲ್ಲ ಅಂತ ಹೇಳ್ತಾರೆ ಅವರು ನಮ್ಮಲ್ಲಿ.
ಎಂಥ ನೀರು? ಹಾಂ ಹಾಂ
ಮೊನ್ನೆ ಕೂಡ ನಮ್ಮ ನಿಮ್ಮಲ್ಲಿ ಮೀಡಿಯಾದಲ್ಲಿ ಬಂದಿದೆ, ಮನೆಗೊಂದು ನೀರು ಬಂದು ಫುಲ್ಲು ಅಂಗಣ ಎಲ್ಲ ಮಣ್ಣು ತುಂಬಿ ಅವರನ್ನು ನಾವು ಶಿಫ್ಟ್ ಮಾಡಿದ್ವಿ ರಾತ್ರಿ ಒಂಬತ್ತು ಗಂಟೆ ರಾತ್ರಿ.
ಹಾಂ,
ಮೊನ್ನೆ ಒಂದು ಮಳೆ ಬಂತಲ್ಲ, ದೊಡ್ಡ ಮಳೆ ಬಂತು ಸರ್.
ಹೌದು ಹೌದು,
ಒಂಬತ್ತು ಗಂಟೆ ರಾತ್ರಿಗೆ ನಾವು ಅವರನ್ನು ಶಿಫ್ಟ್ ಮಾಡಿದ್ದು ದೇವಸ್ಥಾನಕ್ಕೆ.
ದೇವಸ್ಥಾನ.
ಹುಷಾರಿಲ್ಲದ ಒಂದು ಅಜ್ಜಿ ಇದ್ದರು, ಅಲ್ಲಿ ಶಿಫ್ಟ್ ಮಾಡಿ ಬೆಲ್ ಬೆಳಿಗ್ಗೆ ಮರು ದಿವಸ ನಾವು ತಂದು ಅವರನ್ನು ಕೂತರಿಸಿದ್ವಿ.
ಹಾಂ
ಇಲ್ಲ ನಮಗೆ ರಾತ್ರಿ ಏನಾಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮಳೆ ಒಂದು ವೇಳೆ ಬಂದರೆ ಒಮ್ಮೆಲೆ ನೀರು ಬರ್ತದೆ, ಎಲ್ಲಿಂದ ನೀರು ಬರ್ತದೆ ಅಂತೇಳಿ ನೀವು ಸ್ಟೋರೇಜ್ ಮಾಡಿ ಬಿಡ್ತೀರಂತ ಹೇಳಿದರೆ ಅದು ಇಲ್ಲ, ನೀವು ಹಾಗೆ ಮಾಡೋದಿಲ್ಲ ಅಂತ ಹೇಳ್ತಾರೆ ಅವರು.
ಹ್ಞೂ
ನಮ್ಮನ್ನು ಒಂದು ಕರಗ ಒಳಗಡೆ ಕರ್ಕೊಂಡೋಗಿ ನಮ್ಮನ್ನು ತೋರಿಸಿ ನಮಗೆ, ನಾವು ಏನಂತ ಹೇಳ್ತೇವೆ ಅದಕ್ಕೆ. ಮೊದಲೆಲ್ಲ ಮೊದಲಿಂದ ಮಳೆ ಬರ್ತದೆ, ಈಗದೆಂತ ಮಳೆ ಸರ್, ಮೊದಲು ತುಂಬ ಮಳೆ ಬರ್ತಿತ್ತು, ಆಗ ಈಗ ಆಗಲಿಲ್ಲ.
ಹೌದು.
ಈಗ ಒಂದೇ ಕಡೆಯಿಂದ ಮಳೆ ಬರ್ತದೆ, ನೀರು ಬರ್ತದೆ, ಯಾರು ಮನೆಗೆ ಏನು ತುಂಬ್ತದೆ ಹೋಗ್ತದೆ.
ರಾತ್ರಿ ಎಲ್ಲಿ ಗುಡ್ಡೆಯಿಂದ ಬರ್ತದ?
ಈಚೆ ನಾವೇ ಒಂದು ಒಂದು ಸರಿ ದೇವಿ ಕಾಲೇಜಲ್ಲಿ ಬಂತಲ್ಲ ಸರ್, ಸ್ಟ್ರೈಕ್ ಎಲ್ಲ ಮಾಡಿದ್ರು ಇದೆ ಆ ಟೈಮಲ್ಲಿ.
ಗುಡ್ಡೆಯಿಂದ. ಹಾಂ ಹೌದು ಹೌದು ಹೌದು.
ಅಲ್ಲಿ ಬಂತು, ಅಲ್ಲಿ ಪ್ರತಿಭಟನೆ, ರಾತ್ರಿಯೇ ರಾತ್ರಿ ಜನ ಸೇರಿದರು, ತಪ್ಪ ಈಚೆ ಕಡೆ ಬಿಟ್ಟರು ಸರ್. ನಾವು ಇಲ್ಲೇನಾದರೂ ಮಾಡಿದರೆ ಆಚೆ ಬಿಡ್ತಾರೆ. ಸುತ್ತ ಕೂಡ ಎಲ್ಲ ಕೊಳಂಬೆ, ಇದಕ್ಕೆ ಸಾಧಾರಣ ಒಂದು ಮೂಕ್ ನಾಲ್ಕು ಗ್ರಾಮ ಬರ್ತದೆ, ಮರವೂರು, ಕೆಂಜಾರು, ಅದ್ಯಪಾಡಿ, ಕೊಳಂಬೆ, ಇಡೀ ಏರ್ಪೋರ್ಟ್ ಸುತ್ತ ಸರ್. ಹಳೆ ಏರ್ಪೋರ್ಟ್ ಮತ್ತು ಹೊಸ ಏರ್ಪೋರ್ಟ್ ಸುತ್ತ ಒಂದು ನಾಲ್ಕೈದು ಗ್ರಾಮ ಬರ್ತದೆ. ಎಲ್ಲರಿಗೂ ಸಮಸ್ಯೆ ಸರ್.
ಹಾಗಾದರೆ ನೀವು ವಿಮಾನ ನಿಲ್ದಾಣ ಆಯ್ತು ಅಂತೇಳಿ ಖುಷಿ ಪಡೋದಕ್ಕಿಂತ ಇಲ್ಲಿ ಸುತ್ತಮುತ್ತಲವರು ಸಮಸ್ಯೆಯಲ್ಲಿ ಎಷ್ಟು ಫ್ಯಾಮಿಲಿಗಳಿದ್ದಾವೆ ಇಲ್ಲಿ ಸುತ್ತಮುತ್ತ?
ಇದು ಕಷ್ಟ. ಹಾಂ, ಏ ತುಂಬ ಸರ್, ತುಂಬ ಮನೆ ಇದೆ. ಸಾಧಾರಣ ಒಂದು ನಾಲ್ಕು ಗ್ರಾಮದಲ್ಲಿ ಒಂದು ಮೂರು ನಾಲ್ಕು ಸಾವಿರ ಮನೆ ಇರ್ಬೋದು ಸರ್.
ನಾಲ್ಕು ಸಾವಿರ ಜನಗಳಿಗೂ ಒಂದೇ ಸಮಸ್ಯೆನಾ?
ಹಾಂ, ಮನೆ ಸಮಸ್ಯೆ ಸೇಮ್ ಈ ಮೀಡಿಯಾದಲ್ಲಿ ಬರ್ತದೆ ಸರ್, ಪ್ರತಿ ವರ್ಷ ಬರ್ತದೆ.
ಸೇಮ್ ಸಮಸ್ಯೆ ಬರ್ತಾ ಇದೆಯಾ?
ದೇವಿ ಕಾಲೇಜಲ್ಲಿ ಲಾಸ್ಟ್ ಟೈಮ್ ಆಯಿತು, ಮೊನ್ನೆ ಮೊನ್ನೆ ಲಾಸ್ಟ್ ಟೈಮ್ ಒಂದು ಜೋರು ಬರ್ಸ ಬಂತಲ್ಲ ಸರ್, ಅಲ್ಲಿ ಆ ಆ ಸರಿ ಆ ದಿನ ನಮ್ಮ ಅದೇಪಾಡಿಯಲ್ಲಿ ಆಗಿದೆ, ಕೊಳಂಬೆಯಲ್ಲಿ ಆಗ್ತದೆ.
ಓಕೆ. ಹ್ಞೂ.
ಇದೇ ಸಮಸ್ಯೆ. ನಾವು ಬರುವುದು, ಪಿ ಡಿ ಅವರನ್ನು ಕರೆಯುವುದು, ತಹಸೀಲ್ದಾರನ್ನು ಕರೆಯುವುದು, ಎಲ್ಲ ಕರೆಯುವುದು, ಅವರಲ್ಲಿ ಮಾತಾಡಿಸುವುದು, ಹೋಗುವುದು. ಒಂದು ಪೈಸೆ ನಮಗೆ ಪರಿಹಾರ ಕೂಡ ಸಿಗುವುದಿಲ್ಲ ಸರ್.
ಈಗ ನಿಮ್ಮ
ನಿಜವಾಗಿ ನಾನು ಹೇಳೋದು ಅದು ಹೇಳ್ಬಾರ್ದು, ನಾನು ಮಾಡಿದ್ದನ್ನು. ನಾನು ಆ ಮನೆಗೆ ಆರು ಸಾವಿರ ರೂಪಾಯಿ ಹಣ ಕೊಟ್ಟು ಆ ಮಣ್ಣು ತೆಗೆಸಿದ್ದು ನಾನು ಅವ್ರ ಮನೆಯದ್ದು. ಅವರನ್ನು ಶಿಫ್ಟ್ ಮಾಡಿದ್ದು ನಮ್ಮ ಹುಡುಗರು ಪಾಪ. ಗುಡ್ಡೆ ಎಲ್ಲ ಜರಿದು ಆಚೆಯವರು ಆಚೆ ಆಯಿತು, ಈಚೆಯವರು ಈಚೆ ಆಗಿದೆ. ಮತ್ತು ಅವರನ್ನು ಬೈಕೆಲ್ಲ ಸ್ವಲ್ಪ ಮಣ್ಣೆಲ್ಲ ಬದಿಗೆ ಮಾಡಿ ಬೈಕ್ನವರನ್ನು ಶಿಫ್ಟ್ ಮಾಡಿದ್ದು ಸಹ ನಮ್ಮ ಕಾರ್ಯಕರ್ತರು. ಆದರೆ ಏರ್ಪೋರ್ಟ್ನವ್ರು ಬರುತ್ತೆ ಬರಲಿಕ್ಕೆ ಅಂತ ಹೇಳಿದರೆ ಅವರು ಸ್ಪಾಟಲ್ಲಿ ಬರುವುದೇ ಇಲ್ಲ.
ಈಗ ನಿಮ್ಮ ಜಾಗಗಳನ್ನು, ಖಾಸಗಿ ಜಾಗಗಳನ್ನು ತಗೊಳ್ಳಿಕ್ಕೆ ಏನು ಸಮಸ್ಯೆ ಅವರಿಗೆ?
ಹ್ಞೂ, ಏನು ಸಮಸ್ಯೆ?
ಯಾಕೆ ಸಮಸ್ಯೆ ನಿಮಗೆ? ಯಾಕೆ ಬದುಕಲಿಕ್ಕೂ?
ನಾವೆಲ್ಲ ಬಿಟ್ಟು ಕೊಡಲಿಕ್ಕೆ ತಯಾರಿದ್ದೇವೆ ಸರ್. ನಮ್ಮದು ಈಗ ಏರ್ಪೋರ್ಟ್ನ ಕೆಳಗಿರೋ ಜಾಗವನ್ನು ಎಲ್ಲ ಏರ್ಪೋರ್ಟ್ನವ್ರು ಕೊಡಲಿಕ್ಕೆ ತಯಾರಿದ್ದೇವೆ ನಾವು.
ಹಾಂ, ಓಕೆ.
ಎಕ್ವೈರ್ ಎಷ್ಟು ಅದರದ್ದು ರೇಟ್ ಎಂಟು ಎಷ್ಟು ಒಂದು ಮಿನಿಮಮ್ ರೇಟ್ ಅಂತ ಇರ್ತದಲ್ಲ ಒಂದು ಜಾಗಕ್ಕೆ, ಅಷ್ಟು ರೇಟ್ ಅವರು ತೆಗೊಳ್ಳಿಕ್ಕೆ ಬಿಡುವುದಿಲ್ಲ, ಅವರಂತ ತೆಗೊಳ್ಳುವುದಿಲ್ಲ.
ನೀವು ಇಲ್ಲಿ ಕೃಷಿ ಕೂಡ ಮಾಡಬಾರ್ದು ಈಗ, ಇಲ್ಲಿ ಇಲ್ಲಿ ಮುಟ್ಲಿಕ್ಕೆ ಇಲ್ಲ.
ಇಲ್ಲ, ಇಲ್ಲೇನು ಮುಟ್ಲಿ ಈ ರೋಡಿಗಿಂತ ಕೆಳಗೆ ಏನು ಮಾಡೋದಿಲ್ಲ ಸರ್.
ಹಾಂ ಹಾಂ ಹಾಂ,
ರೋಡಿಗಿಂತ ಕೆಳಗೆ, ರೋಡಿಗಿಂತ ಮೇಲ್ಭಾಗ ಉಂಟಲ್ಲ, ಅದು ಏರ್ಪೋರ್ಟಿಗೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ ಅಲ್ಲಿ ಮುಟ್ ಮುಟ್ ಮುಟ್ಟುದು ಮುಟ್ಟುದಿಲ್ಲ.
ಅಲ್ಲಿ ನಿಲ್ಲಿಸಿಬಿಟ್ಟಿದ್ದಾರೆ, ಏನು ತಗೊಳ್ಳಿಕ್ಕೆ ಆಗುದಿಲ್ಲ. ಅಲ್ಲ, ಇದು ಖಾಸಗಿ ಜಾಗ ಆದರೂ ಈ ವಿಮಾನ ಬಿದ್ದ ಜಾಗವನ್ನು ಯಾಕೆ ಅವರು ಏನು ಕೃಷಿ ಮಾಡಲಿಲ್ಲ? ಮ ಸಂಬಂಧಪಟ್ಟವರು ಇನ್ನೂ ಕೂಡ ಹಾಗೆ ಬಿಟ್ಟಿದ್ದಾರೆ.
ಈ ಗುಡ್ಡೆ ಸರ್, ಯಾರು ಈಗ ಈಗ ಮೊದಲೆಲ್ಲ ದನಕರು ಎಲ್ಲ ಮನೆಯಲ್ಲಿ ಇತ್ತು ಸರ್. ಈಗ ಯಾರದ್ದು ಮನೆಯಲ್ಲಿ ಕೂಡ ದನಕರು ಇಲ್ಲ.
ಹ್ಞೂ
ದನಕರು ಇದ್ದರೆ ಈ ಹುಲ್ಲೆಲ್ಲ ಇದು ಇದೆಲ್ಲ ಕರ್ಕೊಂಡು ಹೋಗಿ ಅದಕ್ಕೆ ಅಡಿಗೆ ಎಲ್ಲ ಹಾಕ್ತಾರೆ. ಈಗ ಯಾರು ಅದನ್ನೆಲ್ಲ ಯಾರು ಮಾಡೋದಿಲ್ಲ, ಬಿಟ್ಟು ಬಿಟ್ಟಿದೆ, ಕೆಲಸಕ್ಕೆ ಜನ ಇಲ್ಲ ಅಂತ ಪರಿಸ್ಥಿತಿ ಆಗಿದೆ.
ಹ್ಞೂ ಹ್ಞೂ
ಈಗ ಯಾರನ್ನು ಕಾಡನ್ನೆಲ್ಲ ದೊಡ್ಡ ಇದು ಮಾಡಲಿಕ್ಕೆ ಹೋಗುದು. ಮೊದಲೆಲ್ಲ ಹೋಗ್ತಿದ್ರು ನನ್ನ ಅಜ್ಜ ಎಲ್ಲ, ಅಜ್ಜರಂದ್ರೆ ಎಲ್ಲ ಮೊದಲಿನ ಕಾಲದವರೆಲ್ಲ ಹೋಗ್ತಿದ್ರು ಗುಡ್ಡೆಗೆ ಹೋಗಿ ಸೊಪ್ಪೆಲ್ಲ ಇಟ್ಕೊಂಡು ಬರ್ತಿದ್ರು.
ಮಾಡಲಿಕ್ಕೂ. ಹ್ಞೂ.
ಈಗ ಯಾರು ಇಟ್ಕೊಂಡು ಬರ್ತಾರೆ ಸರ್? ದನಕರು ಯಾರ ಮನೆಯಲ್ಲೂ ಕೂಡ ಇಲ್ಲ. ಹಾಲಿಗೆ ಹಣ ಕೊಟ್ಟು ಅಲ್ಲಿ ಅಂಗಡಿಯಿಂದ ತರ್ತಾ ಇದ್ದೇವೆ.
ಸುಮಾರು ಈ ದುರಂತ ನಡೆದ ಮೇಲೆ ಎಷ್ಟು ವರ್ಷಗಳ ಕಾಲ ಈ ಜಾಗ ಒಂದು ಬೆಂಕಿಯ ಇದರ ಥರ ಇತ್ತು ಅಥವಾ ಈ ಒಂದು ಲೆವೆಲ್ ಆಗಿತ್ತು?
ಒಂದು ಒಂದು ಎರಡು ವರ್ಷ ಆಗ್ಬೋದು ಸರ್. ಎರಡು ವರ್ಷದಿಂದ ಮತ್ತೆ ಎಲ್ಲಿ ಸ್ಪಾಟ್ ಅಂತ ಗೊತ್ತಾಗೋದಿಲ್ಲ.
ಹಾಗೇ ಇತ್ತು.
ಇದು ಇಲ್ಲಿದ್ದವರಿಗೆ ಮಾತ್ರ ಗೊತ್ತಾಗ್ತದೆ ಯಾವ ಕಡೆಯಿಂದ ಬಂದಿದೆ ಅಂತ.
ಹಾಂ,
ಇಲ್ಲದಿದ್ದರೆ ಯಾವ ಸ್ಪಾಟ್ ಅಂತ ಗೊತ್ತೇ ಆಗೋದಿಲ್ಲ. ಒಂದು ಎರಡು ವರ್ಷದ ನಂತರ ಗೊತ್ತಾಗಲಿಲ್ಲ.
ಗೊತ್ತೇ ಆಗುದಿಲ್ಲ ಅಲ್ಲ
ಯಾಕಂದರೆ ಹುಲ್ಲು ಬರ್ತದೆ, ಇದು ಬರ್ತದಲ್ಲ ಸರ್, ಗಿಡ ಬೀಳುತ್ತದಲ್ಲ, ಹಾಗೆ.
ಗಿಡ ಬೆಳೆದು. ಅದಕ್ಕೆ ಮುಂಚೆ ಹೀಗೆ ಇತ್ತ? ಗಿಡ ಬೆಳ್ಕೊಂಡೆಲ್ಲ ಇದ್ದಿರ್ಬೋದಲ್ವ?
ಹೀಗೆ ಇತ್ತು, ಹೀಗೆ ಇತ್ತು ಸರ್, ಹೀಗೆ ಇತ್ತು.
ಹೀಗೆ ಇತ್ತು.
ಇದೇ ಸ್ಪಾಟಲ್ಲಿ ಹೀಗೆ ಇತ್ತು, ಎಲ್ಲ ಕಡೆ ಹೀಗೆ ಇದೆ ಸರ್. ಈಗ ಅದು ಆ ಹೋದ್ಮೇಲೆ ಅದೊಂದು ಸ್ಪಾಟ್ ಗೊತ್ತಾಗ್ತಿತ್ತು, ಹೋದದ್ದು ಒಂದು ಎರಡು ವರ್ಷ ಗೊತ್ತಾಗ್ತಿತ್ತು, ಒಂದು ದಾರಿ ಮಾಡಿಕೊಂಡು ಹೋಗಿ ಆಗಿದೆ.
ಓಕೆ ಓಕೆ
ಮತ್ತೆ ಇಲ್ಲ
ಸರ್, ಈಗ ನೂರ ಐವತ್ತೆಂಟು ಜನ ಡೆತ್ ಆಗಿದ್ರು. ಈ ನೂರ ಐವತ್ತೆಂಟು ಜನರ ಬಾಡಿ ಇಲ್ಲೇ ಇತ್ತ ಅಥವಾ ಬೇರೆ ಬೇರೆ ಕಡೆ ಹರಿದು?
ಇಲ್ಲ ಇಲ್ಲ ಎಲ್ಲ ಇಲ್ಲ ಸರ್, ಎಲ್ಲ ಇಲ್ಲ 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 ಎಲ್ಲ ಹರಡಲಿಲ್ಲ, ಒಂದೇ ಕಡೆ ಒಂದೇ ಕಡೆ.
ಎಲ್ಲ ಒಂದೇ ಕಡೆಗೆ ಇತ್ತ? ಒಂದೇ ಕಡೆಗೆ.
ಇಲ್ಲಿ ಮೇಲೆ ಇಲ್ಲಿಗೆಲ್ಲ ಏನಿಲ್ಲ.
ಈ ಬದುಕಿ
ಆ ಸ್ಪಾಟಲ್ಲಿ ಒಂದು ಬದುಕಿದ ಜೀವ ಉಂಟಲ್ಲ ಸರ್, ಅದು ಅದೇ ಸ್ಪಾಟಲ್ಲಿ ಆಚೆ ಈಚೆ ಇತ್ತು.
ಹಾಂ, ಎಷ್ಟು ಅಲ್ಲೇ ಬದುಕಿದವರ? ಎಂಟು ಜನ ಕೂಡ
ಅಲ್ಲಿ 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 ಆಚೆ ಅಲ್ಲೇ ಅಲ್ಲೇ ಬದುಕಿದವರು ಸರ್. ಹೊರಗೆ ರಟ್ಟಿ ಬಿದ್ದದ್ದು ಸರ್.
ಅವರು ರಟ್ಟಿ ಹೋಗಿದ್ದವರು, ರಟ್ಟಿ ಬಿದ್ದವರು.
ಕಿಟಕಿ ಓಪನ್ ಆಗಿದೆ, ಏನು ಬಿದ್ದ ಸ್ಪೀಡಿಗೆ ಏನಾದರೂ ಓಪನ್ ಆಗಿರ್ಬೋದು.
ಹ್ಞೂ, ಓಕೆ.
ರಟ್ಟಿ ಬಿದ್ದವರು ಮಾತ್ರ, ಒಳಗಡೆ ಇದ್ದವರು ಇಲ್ಲ ಸರ್, ಯಾರು
ಇದು ಗುರುತು ಪರಿಚಯ ಏನಾದ್ರು ಸಿಗ್ತಾ ಇತ್ತಾ? ಎಲ್ಲರದ್ದು ಎಲ್ಲ ಸುಟ್ಟು ಕರಕ ಎಲ್ಲ ಕರಕಲಾಗಿತ್ತು.
ಇಲ್ಲ ಸರ್, ಇಲ್ಲ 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 ಇಲ್ಲ.
ಫುಲ್ಲು ಕರಕಲಾಗಿ ಹೋಗಿತ್ತು. ನೀವು ಎಷ್ಟು ಜನರನ್ನ ರಕ್ಷಣೆ ಮಾಡಿದ್ರೆ?
ಸಿಗ್ತಿರ್ಲಿಲ್ಲ.
ಯಾರು ಒಬ್ಬರು ನಿಮಗೆ?
ಅಲ್ಲಿ ಇಲ್ಲಿ ನಾವು ಮತ್ತೆ ಹಗ್ಗ ಎಲ್ಲ ಹಾಕಿ ಸರ್ ರಕ್ಷಣೆ ಮಾಡಲಿಕ್ಕೆ ಆಗಲಿಲ್ಲ ಸರ್ ನಮಗೆ.
ಹಾಂ, ಹಗ್ಗ ಎಲ್ಲ ಹಾಕಿ.
ಹಗ್ಗ ಎಲ್ಲ ಹಾಕಿ ಹೆಣವನ್ನು ನಾವೆಲ್ಲ ಹಗ್ಗದಲ್ಲಿ ಇಟ್ಕೊಂಡು, ಅಂದರೆ ನಾವು ಈಗ ಸ್ಲೋಪ್ ಇತ್ತು ಸರ್, ಹೀಗೆ ಉಂಟು ನೋಡಿ, ನಮಗೆ ಹೆಣವನ್ನು ಇಟ್ಕೊಂಡು ಬರಲಿಕ್ಕೆ ಆಗ್ತಿರ್ಲಿಲ್ಲ.
ಹೌದು ಹೌದು,
ಆಗ ಹಗ್ಗ ಹಿಡಿದು ಆ ಹೆಣವನ್ನು ಒಂದೊಂದೇ ಮೇಲೆ ಮಾಡ್ತಿದ್ರು.
ಓಕೆ. ಹಾಂ, ಒಂದೊಂದೇ ಮೇಲೆ ತಗೊಂಡು ಬನ್ನಿರಿ.
ಎಲ್ಲ ಸಮ ಇದು ಊರಿನವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ಸರ್, ತುಂಬ.
ಹೆಲ್ಪ್ ಮಾಡಿದ್ದಾರೆ ಆ ಟೈಮಲ್ಲಿ.
ಆಂಬುಲೆನ್ಸ್ ಎಲ್ಲ ಎಲ್ಲ ಎಲ್ಲಿ ಇದ್ದ ಎಲ್ಲ ಆಂಬುಲೆನ್ಸ್ ಎಲ್ಲ ಬಂದಿದೆ ಪಾಪ.
ಓಕೆ,
ಯಾರು ಕೂಡ ಹಣದ ಆಸೆಗೆ ಎಲ್ಲ ಏನು ಇದು ಮಾಡಲಿಲ್ಲ, ಎಲ್ಲ ಎಲ್ಲರೂ ಬಂದು ಹಿಂದೂ ಮುಸ್ಲಿಂ ಕೆಲಸ ಅದರಲ್ಲಿ ಏನು ಭೇದ ಭಾವ ಮಾಡಲಿಲ್ಲ, ಎಲ್ಲರೂ ಬಂದು.
ಯಾರು ಇದು ಮಾಡಲಿ, ಎಲ್ಲರೂ ಬಂದಿದ್ದಾರೆ. ಈಗ ನಮಗೆ ಸಾಮಾನ್ಯವಾಗಿ ನಾವು ಈಗ ಬಂದವರು ಇಲ್ಲಿಗೆ ಬಂದಾಗ ನಮಗೆ ಅನಿಸಿತು ಈ ಜಾಗ ಒಂದು ಸ್ಮಾರಕ ಥರ ಮಾಡಬೇಕಿತ್ತು.
ಹೌದು ಸರ್, ಹೌದು ಹೌದು ಸರ್, ನಿಜ.
ಯಾಕಂದರೆ ಏರ್ಪೋರ್ಟ್ ಅಥಾರಿಟಿ ಇಷ್ಟೆಲ್ಲ ಮಾಡ್ತಾರೆ, ಇಂಥದ್ದೊಂದು ನೂರೈವತ್ತೆಂಟು ಜನ ಸತ್ತ ಒಂದು ಜಾಗವನ್ನು ಸ್ಮಾರಕ ಮಾಡಿದರೆ ಅದೊಂದು ಜನರ ನೆನಪಲ್ಲಿ ಸದಾ, ಮತ್ತು ಮನೆಯವರಿಗೂ ಕುಟುಂಬದವರಿಗೂ ಒಂದು ಇದೇ ಜಾಗದಲ್ಲಿ ನಮ್ಮವರು ಜೀವ ಕಳ್ಕೊಂಡದ್ದು ಅಂತ ಹೇಳುವಂಥ ನೋವಿನಿಂದ ಬಂದು ಆಗಾಗ ಹೂವಿಟ್ಟು ಹೋಗ್ಲಿಕ್ಕೋ ಏನಕ್ಕೋ ಒಂದು ಆಗ್ತಿತ್ತು.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು.
ಅಷ್ಟು ಫ್ಯಾಮಿಲಿಗಳ ನೋವನ್ನು ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋದೇ ಆಯಿತಾ ಈ ವಿಮಾನ ಅಥಾರಿಟಿ? ನಿಮಗೇನಾರು ಹಾಗೆ ಅನಿಸ್ತಾ ಇದೆ?
ಈಗ ಈಗ ನೋಡುವಾಗ ಹಾಗೆ ಅನಿಸ್ತದಲ್ಲ ಸರ್, ಹೇಳ್ಬೇಕಂತಿಲ್ಲ, ಈ ಇಂಥ ಪರಿಸ್ಥಿತಿ ನೋಡುವಾಗ ಹಾಗೆ ಆಗಿದೆ ಅಂತ ಆಗ್ತದೆ.
ಹಾಂ
ಈಗ ಒಂದು ದೊಡ್ಡ ಇದು ಮಾಡಿದರು, ಒಂದೊಂದು ಎರಡು ಮೂರು ವರ್ಷ ಅದಿತ್ತು, ಮತ್ತು ರೋಡೆಲ್ಲ ಅದಕ್ಕೆಲ್ಲ ಆಗುವಾಗ ಅದು ತೆಗೆದುಕೊಂಡು ಹೋಗಿದ್ದಾರೆ. ತೆಗೆದುಕೊಂಡು ಹೋದರೂ ಕೂಡ ಹೋದರೂ ಕೂಡ ಅವರೊಂದು ಮಾಡುವ ವ್ಯವಸ್ಥೆ ಮಾಡಬೇಕು ಸರ್.
ಹಾಂ
ಒಂದು ಫಿಕ್ಸ್ಡ್ ಜಾಗ ಏನಾದರೂ ಮಾಡಿ ಒಂದು ಅವ್ರದ್ದೆಲ್ಲ ಹೆಸರು ಬರೆಯೋದು. ಪಾಪ ಮೊದಲು ಇದ್ದಾಗ ಅವರು ಬಂದು ಹೂವಿನ ಮಾಲೆ ಹಾಕಿ ಎಲ್ಲ ಕೈ ಮುಗಿದೊಂದು ನೆನಪು ಮಾಡ್ಕೊಂಡು ಹೋಗ್ತಿದ್ರು ಸರ್.
ಕೈ ಮುಗ್ದು ಹೋಗ್ತಾ ಅಲ್ವಾ?
ಒಂದು ಹೆಸರಿಗಾದರೂ ಅವರೊಂದು ನೆನಪು ಮಾಡ್ಕೊಂಡು ಹೋಗ್ತಿದ್ರು, ಹೌದು ಇಂಥ ಜಾಗದ ಕಲ್ಲು.
ಇಂಥದೇ ಜಾಗದಲ್ಲಿ ಜೀವ ಕಳ್ಕೊಂಡವ್ರು ಅಂತೇಳಿ ಅಲ್ವಾ?
ಈಗ ಅದೆಲ್ಲ ಏನಿಲ್ಲ, ಯಾರು ಬರೋದು ಸಹ ಇಲ್ಲ ಇಲ್ಲಿ, ಇಲ್ಲ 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 ಬರೋದಿಲ್ಲ ಈಗ ಯಾರು ಕೂಡ.
ಯಾರು ಇಲ್ಲಿಗೆ ಬರುವುದೂ ಇಲ್ಲ, ಕಾಡಾಗಿ ಬಿಟ್ಟಿದೆ, ಸಹಜ ಸ್ಥಿತಿಗೆ ಸಹಜ ಸ್ಥಿತಿಗೆ ಬಂದಿದೆ.
ಅಲ್ಲ, ಗೊತ್ತಾಗುದಿಲ್ಲ ಅಲ್ಲ ಸರ್. ಹೌದು ಬಂದಿದೆ ಸರ್.
ಅಂದರೆ ಇದು ಆದರೆ ಅಲ್ಲಿಗೆ ಹೋಗ್ತಾ ಇದ್ರಲ್ಲ, ಅಲ್ಲಿ ಹೋಗಿ ಏನೋ ವರ್ಷಕ್ಕೊಮ್ಮೆ ನಮ್ಮ ದಫನ ಕೋಳೂರಿನಲ್ಲಿ ದಫನಕ್ಕೆ ಫಲ್ಗುಣಿ ಅಲ್ಲಿ ದಫನ ಮಾಡಿದ್ದು ಅಂತ ಹೇಳಿ ಅಲ್ಲಿ
ಎಲ್ಲಿ ಸರ್ ದಫನ ಮಾಡಿದಲ್ಲ ಸರ್, ಅಲ್ಲಿ ಏನು ಮಾಡ್ತಾರೆ ಗೊತ್ತಿಲ್ಲ ಸರ್. ಹಾಂ, ಹಾಗಾದರೆ ಅಲ್ಲಿ ಏನಾದರೂ ಮಾಡಿದ್ದಾರೆ ಏನೋ ಸರ್ ಗೊತ್ತಿಲ್ಲ.
ಹಾಂ ಅಲ್ಲಿ ಒಂದು ಸ್ಮಾರಕ ಥರ ಮಾಡಿದ್ದಾರೆ ಹೊರತು ವಿಮಾನ ಬಿದ್ದ ಜಾಗದಲ್ಲಿ ಏನೂ ಮಾಡಲಿಲ್ಲ ಅಂತೇಳಿ.
ಹಾಂ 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 ಏ
ಅಂದರೆ ಎಲ್ಲೋ ಆಗಿರುವ ದುರ್ಘಟನೆ ಇನ್ನೆಲ್ಲೋ ಕಡೆ ಶಿಫ್ಟ್ ಆಗಿ ಹೋಯಿತು. ಇದು ಅವರ ಅನುಕೂಲಕ್ಕೆ ಮಾಡ್ಕೊಂಡಿದ್ದಾರಾ
ದಫನ ಮಾಡಿದಲ್ಲಿ ಮಾಡಿದ್ದಾರೆ, ಅದೇ ಆಗಿರ್ಬೋದು. ಅದೇ ಇಲ್ಲಿ ಇಲ್ಲ, ಇಲ್ಲಿ ಈಗ ಏನಿಲ್ಲ.
ಅಲ್ಲೇ ಇಲ್ಲಿ ಇಲ್ಲ. ಹಾಗಾದ್ರೆ ನೀವು ಹೇಳಿದ ಪ್ರಕಾರ ಮಾರ್ಬಲ್ ಒಂದಿತ್ತು, ಹಾಂ, ಅಲ್ಲಿ ಹೆಸರಿತ್ತಾ ಏನಿತ್ತು ಎಲ್ಲರದು ಹೆಸರಿತ್ತು,
ಮಾರ್ಬಲನ್ನು ಕಲ್ಲಲ್ಲಿ ಕಟ್ಟಿ ಮಾರ್ಬಲನ್ನು ಇದಕ್ಕೆ ಇದು ಮಾಡಿ ಅದರಲ್ಲಿ ಹೆಸರೆಲ್ಲ ಇತ್ತು, ಅದರಲ್ಲಿ ಎಲ್ಲರದ್ದು ಹೆಸರು. ಅದರ ಮುಂದೆ ಒಂದು ಸ್ವಲ್ಪ ಇದಿರಾಗಿ ಮಾಡಿ ಅದರಲ್ಲಿ ಹೂವೆಲ್ಲ ಇಟ್ಕೊಂಡು ಹೋಗ್ತಿದ್ರು. ಹ್ಞೂ ಈಗ ಯಾವುದಿಲ್ಲ, ಈಗ ಇದಕ್ಕೆ ಟಚ್ಚಿನೇ ಇಲ್ಲದ ಹಾಗೆ ಆಗಿದೆ.
ಹೋಗ್ತಾ ಇದ್ರು. ಬಟ್ ಈಗ ಯಾವುದೂ ಇಲ್ಲ
ಇದು ಏರ್ಪೋರ್ಟ್
ಇಲ್ಲಿ. ಅದೇ ಮುಂಚೆ ಎಲ್ಲ ವಿಮಾನ ದುರಂತ ನಡೆದ ಜಾಗ ನಮಗೆ ಮೂರು ಜನ ಮೂರು ಸ್ಪಾಟ್ ಹೇಳಿದ್ದಾರೆ. ಕೆಲವರು ಒಂದು ಆ ಸ್ಪಾಟ್ ಹೇಳಿದ್ರು, ಇನ್ನೂ ಕೆಲವರು ಅಲ್ಲಿ ಹೇಳಿದರು. ಎಕ್ಸಾಕ್ಟ್ ಸ್ಪಾಟನ್ನು ಹೇಳಿದು ಇದನ್ನು ನೋಡಿದವರು.
ಇಲ್ಲ, ಯಾರಿಗೂ ಗೊತ್ತಾಗುದಿಲ್ಲ. ಯಾಕಂತ ಹೇಳಿದರೆ ನಿನ್ನೆ ರಾತ್ರಿ ಒಬ್ಬರು ನಾವು ಈಚೆ ಬರುವಾಗ ಒಂದು ಏಳು ಮಂದಿ ಕೇರಳದವರಂತೆ, ಐದು ಮಂದಿ ಐದು ಏಳು ಮಂದಿ ಬಂದಿದ್ದರು.
ಹಾಂ ಹಾಂ
ಅವರು ಮೇಲುಗಡೆ ಹೋಗ್ತಾ ಇದ್ದಾರೆ. ಅದಕ್ಕೆ ರಾತ್ರಿ ಹೊತ್ತು ಹನ್ನೊಂದು ಗಂಟೆ ಆಗಿದೆ. ನಾವು ನಿಲ್ಲಿಸಿ ಕೇಳಿದ್ವಿ, ಏನು ವಿಷಯ? ಅಲ್ಲ, ನಾವು ಕೇರಳದಿಂದ ಬಂದಿದ್ದೇವೆ, ನಮಗೆ ವಿಮಾನ ಬಿದ್ದ ಜಾಗ ಬೇಕು, ಅದು ನಿಮಗೆ ಈ ರಾತ್ರಿ ಅಲ್ಲ ಹಗಲಲ್ಲೇ ಕೇಳಲಿಕ್ಕೆ ನೋಡಲಿಕ್ಕೆ ಆಗುದಿಲ್ಲ, ಗೊತ್ತಾಗುದಿಲ್ಲ, ನಿಮಗೆ ರಾತ್ರಿ ಕಾಣುವುದಿಲ್ಲ, ನೀವು ಎಲ್ಲಿ ನಾಳೆ ಬನ್ನಿ ಅಂತ ಹೇಳಿ ಕಳಿಸಿದ್ದೆ ಅವರನ್ನು.
ಹಾಂ ಹಾಗೆ ಹೇಳಿದಿರಿ ನೀವು ಅಲ್ವಾ?
ಹೌದು,
ಹದಿನೈದು ವರ್ಷ ಆಯಿತು ದುರಂತ ನಡೆದು, ಇನ್ನಿಗೂ ಕೂಡ ನೋಡಿ ಈ ಜಾಗ ಹೀಗೆ ಆಗಿ ಬಿಟ್ಟಿದೆ.
ನಾವು ಒಂದು ಹೇಳ್ಬೋದು, ಅಂದರೆ ಯಾವುದೇ ಒಂದು ದುರಂತಗಳು, ಎಷ್ಟೇ ದೊಡ್ಡ ದುರಂತಗಳು ನಡೆದಾಗ ಜೀವಗಳು ಹೋಗ್ತವೆ, ಆ ನೆನಪುಗಳು ಮನೆಯವರಿಗಿರುತ್ತೆ, ಕಾಡುತ್ತೆ, ನೋವಲ್ಲಿ ಇರ್ತಾರೆ ಪಾಪ ಎಲ್ಲರೂ ಕೂಡ. ಆದರೆ ಆ ದುರಂತ ನಡೆದ ಜಾಗ ಮಾತ್ರ ಇವತ್ತು ನೋಡಿ ಸಹಜ ಸ್ಥಿತಿಗೆ ಬಂದಿದೆ. ಇಲ್ಲಿ ಏನೂ ಆಗಿಲ್ಲ ಅನ್ನುವ ಥರ ಕಾಣ್ತಾ ಇದೆ.
ಅಂತ ಇದೆ
ಅಷ್ಟು ದೊಡ್ಡ ದುರಂತ ನಡೆದ ಜಾಗ ಇವತ್ತು ಈ ಸ್ಥಿತಿಗೆ ಬಂದು ತಲುಪಿದೆ. ಇದನ್ನೇ ಹೇಳಲಿಕ್ಕೆ ನಾನು ಈ ವ್ಲಾಗನ್ನು ಮಾಡಿದ್ದು. ಅಂದರೆ ಒಂದು ದುರಂತ ಹೇಗಿರುತ್ತೆ, ದುರಂತದ ನಂತರ ಕೆಲವು ವರ್ಷಗಳು ಕಳೆದಾಗ ಹೇಗೆ ಎಲ್ಲವೂ ಕೂಡ ಮರೆಮಾಚುತ್ತೆ, ಅವರ ಹೆಸರುಗಳು ಇಲ್ಲ, ಇಲ್ಲಿ ಇದ್ದ ಮಾರ್ಬಲ್ಗಳು ತೆಗೆದಿದ್ದಾರೆ, ಈಗೆಲ್ಲವೂ ಕೂಡ ಶಾಂತವಾಗಿದೆ. ಆ ಮನೆಯವರಿಗೆ ನೆನಪು ಇರ್ಬೋದಷ್ಟೇ, ಅವರ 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 ಆ ನೋವು ಮಾತ್ರ ಈಗ ಶಾಶ್ವತ ಆಗಿರುತ್ತೆ.
ಮನೆಯವರಿಗೆ ನೆನಪು ಹೋಗ್ಲಿಕ್ಕಿಲ್ಲಲ್ಲ ಸರ್.
ಹಾಗಾಗಿ ನಾನು ಹೇಳೋದೊಂದೇ ಈ ವ್ಲಾಗ್ ಮೂಲಕ, ಒಂದು ಸ್ಮ್ ಒಂದು ಸಣ್ಣ ಒಂದು ಸ್ಮಾರಕ ಆದರೂ ಇಲ್ಲಿ ಮಾಡಿದರೆ ಒಳ್ಳೆಯದು. ಯಾಕಂದರೆ ದುರಂತ ನಡೆದಿರೋ ಜಾಗ ಅದಾದರೆ ಒಳ್ಳೆಯದು ಅಂತ ಹೇಳ್ದ ಈ ಒಂದು ವಿಶೇಷ ಕಾರ್ಯಕ್ರಮನೆಲ್ಲ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ. ನಿಮಗೂ ಕೂಡ ಧನ್ಯವಾದಗಳು, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದರೆ, ಟೈಮ್ ಕೊಟ್ಟು.
ಎಸ್, ನಮಸ್ತೆ ಸರ್.
ಎಕ್ಸಾಕ್ಟ್ ಪ್ಲೇಸನ್ನು ಇವರು ಹೇಳಿರೋದು, ಯಾಕಂದರೆ ಈ ಜಾಗ ಅಂತೇಳಿ ನಾವು ತುಂಬ ಜನ ನಮಗೆ ಮಿಸ್ಗೈಡ್ ಆಗ್ತಾ ಇತ್ತು, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತೇಳಿ.
ಹೌದೌದು ಸರ್, ಹೌದೌದು
ಎಕ್ಸಾಕ್ಟ್ ಜಾಗವನ್ನು ಇವರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಜೊತೆಗೆ ಈ ಸ್ಪಾಟಲ್ಲಿ ಏನಾಗಿತ್ತು ಅನ್ನೋದನ್ನು ಕೂಡ ಹೇಳಿದ್ದಾರೆ, ಎಷ್ಟು ಆ ದಿವಸದ ತೀವ್ರತೆ ಏನು ಅನ್ನೋದನ್ನು ಕೂಡ ಹೇಳಿದ್ದಾರೆ.
ಹೌದೌದು ಸರ್, ಹೌದು.
ಧನ್ಯವಾದಗಳು ಸರ್ ನಿಮಗೆ.
Yes sir, thank you.
Thank you, thank you so much.